ಹೌದಲ್ಲ? ಪ್ಲಾಸ್ಟಿಕ್ ಬಕೆಟೇ ತಗೋಬೇಕು ಅನ್ನೋದು ಕಂಡೀಷನ್. ಪ್ಲಾಸ್ಟಿಕ್ ಬಕೆಟ್ಗೆ 250 ml acid ಸ್ಲರಿನ ಹಾಕೊಳ್ತೀವಿ. ಹಾಕೊಂಡು ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಸ್ಟರ್ ಮಾಡಬೇಕು, ಅಂದರೆ ತಿರುಗಿಸ್ಬೇಕು, ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಅದು ಕ್ವಾಂಟಿಟಿ ಇಷ್ಟೇ ಆಗಬೇಕು ಅಂತ ಏನಾದರೂ ಇದೆಯಾ ನೀರು?
ಇಲ್ಲ, ಹೆಂಗ್ ಮಾಡ್ಕೊಂತಾರೆ ಹಂಗೆ.
ಆಗಲ್ಲ ಆಗಲ್ಲ. ಯಾಕೆಂದ್ರೆ ಸುಮ್ಮನೆ ಮಿನಿಮಮ್ 250ಕ್ಕೆ ನಾವು ಎಷ್ಟು ಲೀಟ್ರ್ ನೀರು ಹಾಕಬೇಕು?
ಇಲ್ಲಿರೋದೇನು 5 ಲೀಟ್ರಿಂದ ನಾವು 10 ಲೀಟರ್ ಮಾಡಿಸ್ಕೋಬಹುದು.
ಓಕೆ, ಅಂದರೆ quality quantity quality main important.
ಒಬ್ಬರು
ನಾವು ಕೊಟ್ಟು ಅದಕ್ಕೆ
ಅದು ನಿಮ್ಗೆ ತೀರಾ ಗಟ್ಟಿ ಬೇಕು ಅಂದ್ರೆ ತೀರಾ ಗಟ್ಟಿ ಮಾಡ್ಕೊಂಡು ಯೂಸ್ ಮಾಡಿಕ್ಕಾಗಲ್ಲ.
ಅದಕ್ಕೆ ಮಿನಿಮಮ್ ಅದು ಯೋಚನೆ ಮಾಡಿ.
15.
ಕ್ವಾಲಿಟಿ ಚೆನ್ನಾಗಿ ಗುಡ್ ಕ್ವಾಲಿಟಿ ಬರಬೇಕು ಅಂದಾಗ ಮಿನಿಮಮ್ ತುಂಬ ತೆಳುನೂ ಆದರೂ ಅದು ಗುಡ್ ಇರಲ್ಲ, ತುಂಬ ಗಟ್ಟಿ ಆದರೂ ಕೂಡ ಅದು ಗುಡ್ ಅಲ್ಲ. ಇನ್ ಬಿಟ್ವೀನ್ ಅಂತ ಎರಡಕ್ಕೂ ಮಧ್ಯದಲ್ಲಿ ಅಂದಾಗ 5 ಲೀಟ್ರ್ ಬೆಸ್ಟ್ ಅಂತ ಅನ್ಸುತ್ತೆ.
ಇಲ್ಲ, ಜಾಸ್ತಿನೂ ಮಾಡ್ಬೋದು,
ಜಾಸ್ತಿ ಮಾಡ್ಬೋದು
15 ಹಾಕೊಂಡೆ, 15 ಹಾಕೊಂಡೆ.
10 ಲೀಟರ್ ಮಾಡ್ಬೋದು.
15 ಇದರಲ್ಲಿ.
10 ಲೀಟರ್.
ಓಕೆ, 5ರಿಂದ 8 ನೆನೆಸ್ಕೊಂಡ್ರೆ ಬೆಸ್ಟ್ ಅಂತ ನಂಗೆ
ಎಷ್ಟು 8 ಲೀಟ್ರ್ ಮಾಡ್ಬೋದು.
ಇಲ್ಲ ಇಲ್ಲ ಇಲ್ಲ, ಅಯ್ಯೋ, ನಾವು 20 ಲೀಟರ್
ಅನ್ಸುತ್ತೆ. 10 ಜಾಸ್ತಿ ಆಗ್ಬಿಡುತ್ತೆ ಅನ್ಸುತ್ತೆ.
20 ಮಾಡಿದ್ದೀವಿ.
ನಾವು ತುಂಬಾ ಹಂಗೆ ನೋಡಿ ಥಿಕ್ನೆಸ್ ಹೆಂಗ್ ಬರುತ್ತೆ.
ನೀವು ಹೇಳಿದ್ರಲ್ಲಿ
ಮೂರು ಮಾಡೋಣ.
ಒಬ್ಬರೇ ಮಾಡ್ಕೊಂಡು 5ರಿಂದ 10 ಲೀಟ್ರು.
10 ಲೀಟ್ರ್ ಆಯ್ತದ. 20 ಲೀಟ್ರ್ ಮಾಡ್ಬೋದಂತೆ.
ಆಯ್ತಾ? ಈಗ
ಅದನ್ನೇ ನಾನು ಹೇಳಿದ್ದು ಅವರಿಗೆ 8 ಲೀಟ್ರ್ ನೀರಿನ ಪ್ರಮಾಣನೇ ಕೇಳ್ತಾ ಇರೋದು.
ಫಸ್ಟ್ ಅದು ಎಷ್ಟು ಹಾಕ್ತೀವಿ? ಅಲ್ಲ ಅಲ್ಲ, ಇಲ್ಲಿ ಇಲ್ಲೊಂದೊಂದು ತಿರುತ್ತಲ್ಲ ಅದ.
ಅದಕ್ಕೆ ನೀರಿನ ಪ್ರಮಾಣನೇ ಹೇಳಿದ್ ನಿಮಗೆ ನಾನು.
ಹೌದು.
10 ಲೀಟ್ರು 15 ಲೀಟ್ರ್ ತನಕ ಹುಡ್ಕೋಬೇಡಿ, 8 ಲೀಟ್ರ್ ನೀರು ಹಾಕ್ಬೇಕು.
8 ಲೀಟ್ರ್.
ಅಲ್ಲ, ಆಮೇಲೆ ನೀರ್ ಹಾಕಬಹುದು. ತುಂಬಾ ಗಟ್ಟಿ ಇತ್ತು ಅಂದ್ರೆ
ಲಾಸ್ಟಲ್ಲಿ ಲಾಸ್ಟಲ್ಲಿ
ನಾವು 10 ಲೀಟರ್ ಮಾಡ್ತೀವಮ್ಮ ಇಷ್ಟು ಪ್ಯಾಕೆಟ್ಗೆ ಬಂದು ನಾವು 10 ವರ್ಷದಿಂದ ಮಾಡ್ತಾ ಇದೀವಿ.
ಮತ್ತೆ ನೀರ್ ಸೇರಿಸ್ಬೇಕು.
ಅವರೇ 10 ವರ್ಷದಿಂದ
ಹಾಂ.
ಸಾಕು ಸಾಕು, ಇಲ್ಲೇ ಇರ್ಬೇಕು.
15 ಲೀಟರ್ ಮೂರು ಮಾಡಿದ್ದಾರೆ.
ಈಗ ನೆಕ್ಸ್ಟ್ ಹಾಕ್ಬೇಕಾಗಿರೋದು ಕಾಸ್ಟಿಕ್ ಸೋಡಾ ಕರ್ಗಿರುತ್ತಲ್ಲ, ಆ ನೀರ್ನ ಇದಕ್ಕೆ ಆಡ್ ಮಾಡೋದು.
ಒಂದೊಂದೇ ಒಂದೊಂದೇ ಹಾಕೊಂಡಿರ್ತಾರೆ.
ಕಾಸ್ಟಿಕ್ ಸೋಡಾ ಮೂರನೇದು.
ಈಗ ನೆಕ್ಸ್ಟ್ ಯೂರಿಯಾ ಹೂವು ಹಾಕಿದ್ವಲ್ಲ, ಅದನ್ನ ಅದ್ರೊಳಗೆ ಮಿಕ್ಸ್ ಮಾಡೋದು.
ಮೂರನೇ ಸಲಿಗೆ ಮೊದಲು ಅದು, ಎರಡನೇ ಸಲ ಇದು, ಮೂರನೇ ಸಲ ಉಪ್ಪು, ಯೂರಿಯಾ.
ಸ್ವಲ್ಪ
ನೀರು ಇಲ್ಲೇ ಇಟ್ಕೊಮ್ಮ.
ಹೌದಾ? ಅದೇ ವಿಡಿಯೋನೇ ಮುಖ್ಯ. ಯಾರು ಬರ್ಲಕ್ಕಲ್ಲ, ನೀವೇ ಇಟ್ಕೊಳ್ಳಿ ವಿಡಿಯೋ.
ಅದೇ
ಇದು ವಾಷಿಂಗ್.
ಸೋಡಾ
2 ಗಂಟೆಗೆ ಬರ್ತಿದ್ದೀವಿ.
ಇದಾದ್ಮೇಲೆ ನೆಕ್ಸ್ಟ್ ಪೌಡರ್ ಮಾಡ್ತಿದ್ರು ನಿಧಾನ.
ಈಗ ಇನ್ನೊಂದಕ್ಕೆ ವಾಷಿಂಗ್ ಸೋಡಾ ಪೌಡರ್ ಆಗಿರುತ್ತೆ, ಅದನ್ನ
ಮತ್ತು ವಾಷಿಂಗ್ ಸೋಡಾ ನೋಡಿಲ್ವನ್ರಮ್ಮ?
ವಾಷಿಂಗ್ ಸೋಡಾ ಗೊತ್ತಲ್ವಾ?
ಹಾ, ಅದನ್ನ
ಕೆಲವೆಲ್ಲ ಹಿಂದೆ ಎಲ್ಲ ಮನೆಗೆಲ್ಲ ತಂದು ಉಪಯೋಗಿಸ್ತಾ ಇದ್ರು.
ಸೋಡಾನೇ ಹಾಕ್ತಿದ್ರು.
ವೈಟ್
ಬಿಳಿ ಬಟ್ಟೆ ಒಗಿಬೇಕು ಅಂತ.
ಬಟ್ಟೆಗಳು ಕ್ಲೀನ್ ಆಗ್ಬೇಕು ಅಂತಂದ್ರೆ ವಾಷಿಂಗ್ ಸೋಡಾದೊಳಗೆ ಕರಗಿಸ್ಬಿಟ್ಟು ನೀರಾದ ಸೋಸ್ಕೊಂಡು ಅದ್ರೊಳಗೆ ಬಟ್ಟೆ ಡೈರೆಕ್ಟ್ ಆಗಿ ಅದು ಕರ್ಗಕ್ಕೆ ಹಾಕ್ಬಾರ್ದು, ಕೆಂಪು ಬಂದ್ಬಿಡುತ್ತೆ.
ಆಮೇಲೆ ಇದು ಬೆಡ್ಶೀಟ್ಸ್ ಹೌದು.
ಆ ನೀರ ಸೋಸ್ಕೋಬೇಕು. ತಿಳಿ ಆದ್ಮೇಲೆ ಬೇರೆ ಸೋಸ್ಕೊಂಡು ಅದಕ್ಕೆ ವೈಟ್ ಬಟ್ಟೆ ಕ್ಲೀನಾಗಿ.
ಬಟ್ಟೆ ನೀಟಾಗಿ ಹೋಗುತ್ತೆ.
ಈಗ ವಾಷಿಂಗ್ ಸೋಡಾಕ್ಕೆ ಕರಗದಷ್ಟು ನೀರು ಅದು ಬರ್ತಿತ್ತಲ್ಲ, ಅದಕ್ಕೆ ಒಂದ್ ಸ್ವಲ್ಪ ನೀರು ಹಾಕೈತೆ ನೋಡಿ, ಕರಕೊಂಡು
ಬರ್ಸಿಲ್ಲ.
ಅದು ಬರ್ಲಿಲ್ವಾ ಸರ್?
ಬರ್ಸಿಲ್ಲ.
ಅದು ಒಂದ್ 100 ಗ್ರಾಮ್ ವಾಷಿಂಗ್ ಸೋಡಾ.
ಬರ್ಕೊಂಬಿಡಿ ಎಲ್ಲ.
100 ಗ್ರಾಮ್ ವಾಷಿಂಗ್ ಸೋಡಾ.
ಸೋಪ್ ಆಯಿಲ್ಗೆ 100 ಗ್ರಾಮ್ ವಾಷಿಂಗ್ ಸೋಡಾನ ಆಡ್ ಮಾಡ್ಕೊಳ್ಳಿ.
ಇದು ಮಿಕ್ಸ್ ಮಾಡಿ, ಅದು ಸಿದ್ಧ. ಸೋಪ್ ಆಯಿಲ್ ಬರ್ಕೊಂಡಿದ್ದೀರಲ್ಲ, 100 ಗ್ರಾಮ್ ವಾಷಿಂಗ್ ಸೋಡಾ ಅಂತ. ಇದು ಸ್ವಲ್ಪ ಮಿಕ್ಸ್ ಮಾಡಿ. ಈಗ ತಿರುಗಷ್ಟು ನೊರೆ ಜಾಸ್ತಿ ಆಯ್ತದೆ, ಹಿಂಗೆ ತಿರ್ಗದ್ ಬೇಡ. ಅದಲ್ಲ, ಹಂಗಲ್ಲ ಹಂಗಲ್ಲ, ಇಲ್ಲ ಅದು.
ಅಲ್ಲಲ್ಲ ಅಲ್ಲ ಅಲ್ಲ, ಅವ್ರು ಹೇಳಿದ್ದು ನಾವು ಹಾಕಿದ್ದು ನೀರು ಮತ್ತೆ ಎರಡು ಮಿಕ್ಸ್ ಮಾಡಿದ ಮೇಲೆ ಕೂಡ ಎಷ್ಟು ನೊರೆ ಬಂದಿದೆ ಅಂತ ನೀವು ಫಸ್ಟ್ ತಕ್ಷಣ ನೋಡಿದಾಗ ಕನ್ಫ್ಯೂಸ್ ಆಗ್ಬೇಡಿ ಅಂತ.
ನೊರೆ ಬರುತ್ತೆ.
ಫುಲ್ ಈ ತರ ಇರುತ್ತೆ.
ಅದೇ ಕಣ, ನೊರೆ ಇದ್ದಂಗೆ ಇರ್ತದೆ.
ದಪ್ಪಾಗಿ.
ನೊರೆ ದಪ್ಪ ಬರುತ್ತಲ್ಲ, ಮನೆಯಲ್ಲಿ ನಾವು ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದಾಗ ಅದನ್ನ ಇಟ್ಕೊಂಡು ಆಟ ಆಡ್ತೀವಲ್ಲ, ಹಂಗ ಆಟ ಆಡ್ತೀವಿ.
ನೋಡ್ತೀವಲ್ಲ ಆಗ. ಆಯ್ತಾಯ್ತು.
ಆಯ್ತಾ, ಬರ್ಕೊಂಡಾಯ್ತಾ? ನೆಕ್ಸ್ಟ್ ಅದೇ ವಾಷಿಂಗ್ ಸೋಡಾ ಹೇಳಿದ್ನಲ್ಲ, ಅದ ಕರಗಿಸ್ಬಿಟ್ಟು ಅದ್ರೊಳಗೆ ಮಿಕ್ಸ್ ಮಾಡ್ತಾ ಇದ್ದೀವಿ. ಇಲ್ಲ, ಕರಕಳ ಏನಾಯ್ತು?
ಚೆನ್ನಾಗಿರತ್ತೆ.
ಇದ್ರಲ್ಲಿ ಎತ್ತಿ ತೋರಿಸುತ್ತೆ
ಅವ್ರು ಎಕ್ಸ್ಟ್ರಾ ಪಾಯಿಂಟ್ಗಳು ಹೇಳ್ತಾರೆ, ಅದು ನೆನಪಿರಲ್ಲ.
ಯಾವ ತರ ಸ್ಮೆಲ್ ಇದೆ ನೋಡಕ್ಕೆ ಅನುಕೂಲ ಅಲ್ಲಿ ಮಂಡ್ಯದಲ್ಲಿ ನಡೆದಾಗ
ಮಂಡ್ಯದಲ್ಲಿ.
ಎಲ್ಲ
ಎಲ್ಲ ಮುಟ್ಕೊಂಡ್ಬಿಟ್ಟಿದ್ರಲ್ಲ.
ಇಲ್ಲಿ ನೋಡಿ ಎಲ್ಲಾರು. ಈಗ ಎಲ್ಲಾರು ಈ ಕಡೆ ತಿರುಗಿ ನೋಡಿ.
ನೋಡಿ, ಈ ತರ ಬರುತ್ತೆ.
ನೋಡು, ಈ ಕಡೆ ಬಾಮ್ಮ ತಾಯಿ, ಅಮ್ಮ ಈ ಕಡೆ ಜಾಗ ಬಿಡು.
ಸೋಪ್ ಆಯಿಲ್.
ಬೇಕಾದ್ರೆ ಕಲರ್ ಹಾಕಬಹುದು ನೀವು.
ಇಲ್ಲ, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು. ಹಾ, ಹಂಗೆ ನೋಡ್ಲಿ ಅವರೆಲ್ಲ.
ಒಂದು ಫೋಟೋ ತೆಗೀರಮ್ಮ.
ಮುಗೀತಾವ.
ಇದು ಕೈಗೆ ಆದ್ರೂ ನಾವು ಕೈ ತೊಳಿಬೇಕಾದ್ರೆ ಹುಸಿ ನೀರು ಬೇಕು.
ತುಂಬಾ ಲಯರ್ ಬರುತ್ತೆ,
ಪಾತ್ರೆ ಮಾತ್ರ ಕ್ಲೀನಾಗಿ ಜಿಡ್ಡು.
ತುಂಬಾ ಚೆನ್ನಾಗಾಗುತ್ತೆ.
ಆಮೇಲೆ ಪಾತ್ರೆ ತೊಳೆದ್ಮೇಲೆ ಬರ್ಬರೆ ವಿಮ್ಮು ಇದ್ರಲ್ಲೆಲ್ಲ ತೊಳಿತೀವಲ್ಲ, ಒಂಥರ ಬರ್ಬರೆ ಹಂಗೆಲ್ಲ, ಅದೆಲ್ಲ ಬರಲ್ಲ. ಇದು ಜಿಡ್ಡು ತುಂಬಾ ಚೆನ್ನಾಗಿ ಹೋಗ್ತದೆ. ಬಾತ್ರೂಮ್ ಕ್ಲೀನ್ ಮಾಡ್ಬೋದು.
ಹಾ,
ಮನೆ ನೀವು ಸೀಟುವಾಗ ಇವು ಸೋಪ ಎಲ್ಲ ಹಾಕೊಂಡು ಸೀಟ್ಬೋದು, ಚೆನ್ನಾಗಿ ಕ್ಲೀನಾಗಿ ಕೊಳೆ ಹೋಗುತ್ತೆ.
ಅದು ಮಾಡ್ಬೋದು. ನಾವೆಲ್ಲ ಹಾಲಿನ ಮೇಲೆ ಮಾಡ್ತೀವಿ ಫಸ್ಟ್.
ಆಮೇಲೆ ಅಡುಗೆ ಮನೆ ಬಟ್ಟೆಗಳೆಲ್ಲ ಗಲೀಜಾಗಿರುತ್ತಲ್ಲ, ಬಿಸಿನೀರು ಹಾಕ್ಬಿಟ್ಟು ಈ ಸೋಪ ಎಲ್ಲ ಹಾಕ್ಬಿಟ್ಟು ಅದ್ರಲ್ಲಿ ನೆನೆಸ್ಬಿಟ್ರೆ ತುಂಬಾ ಚೆನ್ನಾಗಿ ಕೊಳೆ ಹೋಗುತ್ತೆ ಅಡುಗೆ ಮನೆ.
ಅದೇ ಮನೇಲಿ ಬಟ್ಟೆ ಇದು ಅದೆಲ್ಲ
ವಾಷಿಂಗ್ ಮಿಷಿನ್ ಹಾಕ್ಬೋದಾ?
ಇದು
ಇದು ಕಣೋ, ಪಾತ್ರೆ, ಮನೆ ಪಾತ್ರೆದು ಮೊಸರು ಬಟ್ಟೆ ಅಂತೀವಲ್ಲ, ಅದ್ರಲ್ಲೇ ನೆನೆ ಹಾಕಿ ಎಷ್ಟು ಚೆನ್ನಾಗಿ ಹೋಗುತ್ತೆ.
ಇದು ಇಷ್ಟೇ ಇಲ್ಲ, ಇನ್ನೂ ಮಾಡ್ಕೋಬೇಕು.
ನೀರ್ ಮಾಡ್ತಾರೆ.
ಇದು ಅದೇ ಅಡುಗೆ ಮಾಡುವಾಗ
ಅವ್ರು ಹೇಳಿದ್ರು ಸರಿ ಸರಿ ಬಿಡ್ರಿ ಕೇಳಿದ್ದು.
ಕಲರ್
ಒಳ್ಳೆ ಪಾಯಿಂಟ್ ಹೇಳಿದ್ರ, ಒಳ್ಳೆ ಪಾಯಿಂಟ್ ಹೇಳಿದ್ರು.
ನೀವೇ ಅಲ್ಲ, ಅವರು ಕೊಡ್ತಾರೆ.
ಹೌದಾ? ಅದು ಹೋಗುತ್ತೆ, ನಾವು ಹಾಕಲ್ಲ.
ಸೋಪ್ ಆಯಿಲ್ಗೆ ಕಲರ್ ಕಲರ್ ಯೆಲ್ಲೋ ಕಲರ್
ಅದೇ ಬೇರೆ, ಅದೇ ಬೇರೆ, ಅದು ಹಾಕ್ಬೇಡಿ.
ಪೌಡರ್. ಇರಿ ಇರಿ, ಕೇಳಿ ಹೆಂಗ್ ಬೇಕು ಅವ್ರು ಹೇಳಿ.
ಮಾಮೂಲಿ
ಈಗ ಸೋಪಾಯಿ ಮಾಡ್ತಾರ ಯಾರು ಯಾವ ಥರ ಮೆಥಡ್
ಯಾರಾದ್ರೂ ಒಬ್ರು ನಿಂತ್ಕೊಂಡು ಹೇಳಿ. ಯಾರಾದ್ರೂ ಒಬ್ರು ನಿಂತ್ಕೊಂಡು ಹೇಳಿ ಅವ್ರು ಹೇಗ್ ಮಾಡಿದ್ರು ಅಂತ.
ಬೇಗ ಫಾಸ್ಟ್ ಆಗಿ ಮುಂದಕ್ಕೆ ಹೋಗೋಣ.
ಸ್ಟಾರ್ಟಿಂಗ್ ಇಂದ ಹೆಂಗ್ ಮಾಡಿದ್ರೆ ಅದು ಹೇಳಿ.
ನೋಡ್ಕೊಂಡೆ ಹೇಳಿ.
ಅದು ಮಿಸ್ ಆಗಿದ್ರೆ ಕ್ಲೀನ್ ಮಾಡಿ.
ಸೋಪ್ ಆಯಿಲ್ ಮಾಡುವ ವಿಧಾನ: ಮೊದಲು ಬಕೆಟ್ಗೆ 325 ಗ್ರಾಮು ಆಸಿಡ್ ಸ್ಲರಿ ಹಾಕಿ, ನೀರು ಹಾಕಿ ಚೆನ್ನಾಗಿ ಕಲಿಸ್ಬೇಕು.
ಎಷ್ಟು ನೀರು ಅಂತ ಹೇಳಪ್ಪ. 8 ಲೀಟರ್.
8 ಲೀಟ್ರ್ ನೀರು. ಮತ್ತೆ ಒಂದು ಜಗ್ಗಿಗೆ ಕಾಸ್ಟಿಕ್ ಸೋಡಾ ಹಾಕಿ ಕರಗಕ್ಕೆ ಬಿಡಬೇಕು. ಮತ್ತೆ ನೀರು 1 ಲೀಟ್ರು.
ನೀರು?
ಮತ್ತೆ ಇನ್ನೊಂದು ಜಗ್ಗಿಗೆ 1 ಲೀಟ್ರ್ ನೀರು ಹಾಕಿ, ಅದರಲ್ಲಿ ಯೂರಿಯಾ ಮತ್ತು ಕಲ್ಲುಪ್ಪು, ಯೂರಿಯಾ 50 ಗ್ರಾಮು, ಕಲ್ಲುಪ್ಪು 50 ಗ್ರಾಮ್ ಹಾಕಿ ಕರಗಕ್ಕೆ ಬಿಡಬೇಕು. ನಂತರ ಬಕೆಟಲ್ಲಿ ಆಸಿಡ್ ಸ್ಲರಿ ಹಾಕಿ, ನೀರು ಹಾಕಿ ಚೆನ್ನಾಗಿ ಬೀಟ್ ಮಾಡಿದ್ಮೇಲೆ ಕರಗಿಸಿದ ಆಸಿಡ್ ಇದು ಕಾಸ್ಟಿಕ್ ಸೋಡಾ ಹಾಕಿ ಕಲಿಸ್ಬೇಕು. ನಂತರ ಯೂರಿಯಾ, ಉಪ್ಪು ಮಿಕ್ಸ್ ಮಾಡಿರೋ ನೀರನ್ನ ಹಾಕಿ ಕಲಸಿ. ನಂತರ ಲಾಸ್ಟ್ ಒಂದು ವಾಷಿಂಗ್ ಸೋಡಾ 100 ಗ್ರಾಮು, ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿರೋದನ್ನ ಕಲಸಿ ಹಾಕಿ ಚೆನ್ನಾಗಿ ಬೀಟ್ ಮಾಡಬೇಕು.
ನಿಮಗೆ ಕಲರ್ ಬೇಕಾದ್ರೆ ಕೇಳಿ, ಕಲರ್ ಕೊಡ್ತಾರೆ. ನಾವು ಕಲರ್ ಹಾಕೊಳ್ಳಲ್ಲ. ಕಲರ್ ಪಿಂಕು, ಎಲ್ಲೋ ಈ ತರ ಕಲರ್.
ಎಲ್ಲ ಇವತ್ತೆಲ್ಲ ನಾವೆಲ್ಲ ಕಲರ್ಗೆ ಮೆಲ್ಲಾಗಿದ್ದೀವಿ.
ಯಾವ ಕಲರ್ ಬೇಕು ಆ ಕಲರ್ ಇಸ್ಕೋಬಹುದು.
ಇದು ಪಾತ್ರೆ ತೊಳೆಯೋದಕ್ಕೆ.
ಮನೆ ವರ್ಷಕ್ಕೂ ಹೋಗೋದು.
ಆದ್ರೆ ಯಾವುದೇ ಇದು ಮಾಡ್ಬೇಕಾದ್ರೂ ನೀವು ಸ್ಟಾರ್ಟಿಂಗ್ ಬರ್ಕೊಂಡು, ಮರದ ಕೋಲು, ಪ್ಲಾಸ್ಟಿಕ್ ಮಗ್ಗು, plastic bucket, hand gloves. ಕೈಯಲ್ಲೇ ನೀವು ಡೈರೆಕ್ಟ್ ಕೈಯಲ್ಲೇ ಆಗಲಿ ಸ್ಟೀಲಿಂದೇ ಆಗಲಿ ಯಾವುದು ಯೂಸ್ ಮಾಡಬೇಡಿ. ಕಾಲು ಬಾಟ್ಲು ಸೋಪ್ ಆಯಿಲ್ ಆದ್ರೆ ಮುಕ್ಕಾಲು ಬಾಟ್ಲು ನೊರೆನೇ ಇರುತ್ತೆ.
ಮಾಡಿದ ದಿನನೇ ಬಾಟ್ಲಿಗೆ ಹಾಕ್ಬಾರ್ದು. ಬೆಳಗ್ಗೆ ಮಾಡಿ ಸಂಜೆ ಇಲ್ಲ ಸುಮ್ಮನೆ. ಇವತ್ತು ಮಾಡಿ ಮಾರನೇ ದಿನಕ್ಕಾದ್ರೂ ಬಾಟ್ಲಿಗೆ ಹಾಕ್ಬೋದು.
1 ಕೆಜಿ ಬಿಲ್ ಬರ್ತಾರೆ, 750 ಗ್ರಾಮ್ ಒಂದ್ಸತಿ ಬರ್ತಾರೆ.
ಒಂದೇ ಕೈಲಿ ನೋವು ಬಂದ್ಬಿಡುತ್ತೆ. ತಡಿ ತಡಿ, ನೋವು ಕೊಡ್ತೀನಿ ನೋಡು.
ಏನ್ರಿ ಅದ ಬರ್ತಿಲ್ಲ?
ಹೇಳ್ತಾರಲ್ಲ, ಅವಾಗ ಮಾಡೋರಂತೆ ಬಿಡಿ. ಅಲ್ಲ, ಅದೇನೋ ತೋರಿಸ್ತವ್ರಲ್ಲ.
ತೋರಿಸ್ತಿಲ್ಲ, ಅವರೇ ಇದು ಮಾಡ್ತಾರೆ, ಡೌಟ್ ಪಡ್ತಾರೆ.